ಈ ಮೈತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವರಿಗೆ ಅಸಮಾಧಾನ ಈ ಕ್ಷಣಕ್ಕೂ ಕೂಡ ಇದೆಯಾ ಅನ್ನುವಂಥ ಪ್ರಶ್ನೆ ನಮ್ಮನ್ನ ನಿಮ್ಮನ್ನ ಕಾಡುತ್ತೆ. ಕಾರಣ, ಕೆಲ ನಾಯಕರ ಹೇಳಿಕೆಗಳು ಈ ರೀತಿ ಗೊಂದಲಗಳನ್ನ ಸೃಷ್ಟಿ ಮಾಡ್ತಾ ಇದೆ ಕಾರ್ಯಕರ್ತರಲ್ಲಿ ಅಂತ. ಮಸಾಲೆ ಜೈರಾಮ್ ಅವ್ರು ಕೊಟ್ಟಿರುವಂತಹ ಹೇಳಿಕೆ ಗಮನಿಸ್ತಾ ಹೋಗೋಣ. ಕರ್ನಾಟಕದಲ್ಲಿ ಬಿಜೆಪಿ ಜೆಡಿಎಸ್ಗೆ ಮೈತ್ರಿಯೇ ಮುಳ್ಳಂತೆ. ಮೈತ್ರಿ ಮುಳ್ಳು ಬಗ್ಗೆ ಸುದ್ದಿ ಮಾಡಿತ್ತು ನಿಮ್ಮ ಗ್ಯಾರಂಟಿ ನ್ಯೂಸ್. ಚುನಾವಣೆಗೆ ಎರಡೂವರೆ ವರ್ಷ ಬಾಕಿ ಇರುವಾಗಲೇ ಟೆನ್ಷನ್ ಶುರು ಆಗ್ಬಿಟ್ಟಿದೆ ಮೈತ್ರಿ ಪಾಳ್ಯದಲ್ಲಿ. ರಾಜ್ಯದಲ್ಲಿ ಮೈತ್ರಿಯಿಂದ ಲಾಭಕ್ಕಿಂತ ನಷ್ಟವೇ ಹೆಚ್ಚಂತೆ. ಮೈತ್ರಿಯಿಂದ ಒಬ್ಬರಿಗೆ ಲಾಭ ಮತ್ತೊಬ್ಬರಿಗೆ ಲಾಸ್ ಆಗುವುದು ಗ್ಯಾರಂಟಿ. ಹನ್ನೊಂದು ಜಿಲ್ಲೆಗಳಲ್ಲಿ ಮೈತ್ರಿ ಪಡೆಗೆ ಕಾದಿದೆಯಂತೆ ಬಿಗ್ ಬಿಗ್ ಶಾಕ್ ಹೀಗಂತ ಕೆಲ ನಾಯಕರು ಪ್ರಸ್ತಾಪ ಮಾಡ್ತಿದ್ದಾರೆ. ಬರೋಬ್ಬರಿ ಹದಿನೈದಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಲೆಕ್ಕಾಚಾರ ಎಲ್ಲವೂ ಕೂಡ ಉಲ್ಟಾ ಆಗ್ತಾ ಇದೆ. ಪ್ರಭಾವಿಗಳ ರಾಜಕೀಯ ಭವಿಷ್ಯವೇ ತೂಗುಯಾಲೆಯಲ್ಲಿ ಇದೆ ಅನ್ನುವಂತಹ ವಿಚಾರ. ಮೈತ್ರಿ ಲೆಕ್ಕಾಚಾರದ ವರದಿಯನ್ನ ನಿಮ್ಮ ಗ್ಯಾರಂಟಿ ನ್ಯೂಸ್ ಮಾಡಿತ್ತು. ಮೈತ್ರಿಯಿಂದ ಲಾಭಕ್ಕಿಂತ ಹೆಚ್ಚು ನಷ್ಟ ಇದೆ. ಪ್ರಮುಖ ಕ್ಷೇತ್ರಗಳಲ್ಲೇ ಮೈತ್ರಿಯಿಂದ ಯಾವ್ಯಾವ ಪಕ್ಷಕ್ಕೆ ಯಾವ ರೀತಿ ಹಿನ್ನಡೆ ಆಗುತ್ತೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ಗ್ಯಾರಂಟಿ ನ್ಯೂಸ್ ವರದಿಯನ್ನ ಮಾಡಿತ್ತು. ಕಾರಣ, ಬಹುತೇಕ ನಾಯಕರು ಕೂಡ ಮೈತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾನೆ ಇದ್ದಾರೆ ಬ್ಯಾಕ್ ಟು ಬ್ಯಾಕ್. ಒಂದ್ ಕಡೆ ಗ್ಯಾರಂಟಿ ನ್ಯೂಸ್ ವರದಿಯ ಬಳಿಕ ಕೆಲ ನಾಯಕರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಿರಂಗವಾಗಿ ಹೇಳಿಕೆ ಕೊಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮೈತ್ರಿ ಮುಂದುವರೆದ್ರೆ ಕಷ್ಟ, ಬದಲಾಗಿ ಮೈತ್ರಿ ಬೆಂಬಲಿಸಲ್ಲ, ಮೈತ್ರಿ ಬೆಂಬಲ ಇಲ್ಲ ಅನ್ನುವಂತಹ ವಿಚಾರಗಳು ಬಹುತೇಕರು ಇದನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಗ್ಯಾರಂಟಿ ನ್ಯೂಸ್ ವರದಿ ಬಳಿಕ ಮಸಾಲೆ ಜೈರಾಮ್ ಕೂಡ ಮಾತನಾಡಿದ್ರು. ಮೂರು ದಿನಗಳ ಹಿಂದೆಯೇ ಮೈತ್ರಿ ಮುಳ್ಳು ಬಗ್ಗೆ ಗ್ಯಾರಂಟಿ ನ್ಯೂಸ್ ವರದಿ ಮಾಡಿತ್ತು. ವರದಿ ಪ್ರಸಾರವಾದ ಬೆನ್ನಲ್ಲೇ ಮಸಾಲೆ ಜೈರಾಮ್ ಮಾತನಾಡಿದ್ದಾರೆ ಮೈತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಬಿಜೆಪಿಯಿಂದ ನನ್ನ ಸ್ಪರ್ಧೆ ಖಚಿತ, ತುರುವೇಕೆರೆಯಲ್ಲಿ ನಾನೇ ಅಭ್ಯರ್ಥಿ ಅಂತ ಮಸಾಲೆ ಜೈರಾಮ್ ಘೋಷಣೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೂರ್ಯ ಚಂದ್ರರಷ್ಟೇ ಸತ್ಯ, ತುರುವೇಕೆರೆ ಕ್ಷೇತ್ರಕ್ಕೆ ನಾನೇ ಅಭ್ಯರ್ಥಿ, ಕಾರ್ಯಕರ್ತರಲ್ಲಿ ಯಾವುದೇ ಗೊಂದಲ ಬೇಡ, ನಿಷ್ಠೆಯಿಂದ ಪಕ್ಷ ಸಂಘಟನೆ ಮಾಡಿ ಅಂತ ಕಾರ್ಯಕರ್ತರಿಗೆ ಕರೆ ಕೊಟ್ಟಿದ್ದಾರಂತೆ. ಯಾವುದೇ ಪಕ್ಷದವರು ಬಂದ್ರು ಇಲ್ಲಿ ನಾನೇ ಅಭ್ಯರ್ಥಿ ಅಂತ ಮಸಾಲೆ ಜೈರಾಮ್ ಹೇಳಿದ್ದಾರೆ. ಅಲ್ಲಿಗೆ ಗ್ಯಾರಂಟಿ ನ್ಯೂಸ್ ವರದಿ ಬಳಿಕ ಮಸಾಲೆ ಜೈರಾಮ್ ಈ ಮೈತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಮೈತ್ರಿಯೇ ಮುಳ್ಳಾಗ್ತಾ ಇದೆ, ಯಾರು ಕೂಡ ಅಭ್ಯರ್ಥಿ ಅಲ್ಲ, ಮುಂದಿನ ಚುನಾವಣೆಗೆ ನಾನೇ ಅಭ್ಯರ್ಥಿ, ಯಾವ ಪಕ್ಷ ನೆರವು ಬೇಡ, ಯಾವುದೇ ಪಕ್ಷದ ಅಭ್ಯರ್ಥಿ ಆಗೋದಕ್ಕೆ ಸಾಧ್ಯ ಇಲ್ಲ, ಸೊ ಹಾಗಾಗಿ ಪಕ್ಷ ಸಂಘಟನೆ ಮಾಡಿ ನನಗೆ ಬೆಂಬಲ ಕೊಡಿ ಅಂತ ಮಸಾಲೆ ಜೈರಾಮ್ ಈಗಲೇ ತಮ್ಮ ಕಾರ್ಯಕರ್ತರಲ್ಲಿ ಈ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ಅನ್ನುವಂತಹ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ.
ಮುಂದಿನ ದಿನಗಳಲ್ಲಿ ಸೂರ್ಯ ಚಂದ್ರ ಎಷ್ಟು ಹುಟ್ಟೋ ಸತ್ಯನೋ, ನಾನು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆಗೋದು ಅಷ್ಟು ಸತ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾಕೆಂದ್ರೆ ಈಗಾಗಲೇ ನನಗೆ ನಿದರ್ಶನ ಬಂದಿದೆ ಕೇಂದ್ರದಿಂದ ಮತ್ತು ರಾಜ್ಯದಿಂದ. ದಯವಿಟ್ಟು ಪಕ್ಷ ಸಂಘಟನೆ ಕಡೆ ಗಮನ ಕೊಡಿ. ಇನ್ನೇನು ಕೆಲವೇ ದಿನಗಳಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತದೆ, ಅದಾದ ನಂತರ ಪಟ್ಟಣ ಪಂಚಾಯತ್ ಚುನಾವಣೆ ಬರ್ತದೆ, ಗ್ರಾಮ ಪಂಚಾಯತ್ ಚುನಾವಣೆ ಬರ್ತದೆ. ದಯವಿಟ್ಟು ಜಾಸ್ತಿ ನೀವು ಪಕ್ಷದ ಸಂಘಟನೆ ತೊಡಗಿಸ್ಕೊಳ್ಳಿ ಅಂತೇಳಿ ನನಗಾಗಲೇ ಕೇಂದ್ರದಿಂದ ಮತ್ತು ರಾಜ್ಯದಿಂದ ರಾಜ್ಯ ನಾಯಕರು, ಕೇಂದ್ರ ನಾಯಕರು ನನಗೆ ನಿದರ್ಶನ ಕೊಟ್ಟಿದ್ದಾರೆ. ಹೋರಾಟ ಮಾಡಬೇಕು. ಮೊನ್ನೆ ತಾನೇ ನೋಡಿದ್ವಿ, ನಮ್ಮ ಅಶೋಕಣ್ಣವರು ತಮ್ಮ ಒಂದು ಟಿ ವಿನಲ್ಲಿ ಹೇಳಿದ್ದಾರೆ, ಎಲ್ಲ ಪ ಮಾಧ್ಯಮಗಳು ಹೇಳಿದ್ದಾರೆ, ನಾವು ನೂರೈವತ್ತು ಸೀಟ್ ಗೆಲ್ತೀವಿ, ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ರಚನೆ ಆಗುತ್ತೆ, ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ ಅಂತೇಳಿ. ಇನ್ನು ಮುಂದೆ ನಾನು ಕಾರ್ಯಕರ್ತರಿಗೆ ಮನವಿ ಮಾಡ್ತೀನಿ, ಯಾವುದೇ ಹೋರಾಟ ಆಗಲಿ ಮುಂಚೂಣಿ ನಿಂತು ಹೋರಾಟ ಮಾಡೋಣ. ಮುಂದಿನ ದಿನಗಳಲ್ಲಿ ನಾನೇ ಪಕ್ಷದ ಅಭ್ಯರ್ಥಿ, ಅದೇನೇ ಆದ್ರೂ ಸರಿ ನಾನು ಪಕ್ಷದ ಅಭ್ಯರ್ಥಿ ಆಗೇ ಆಗ್ತೀನಿ. ಇವತ್ತಿರ್ತಕ್ಕಂಥ ತಾಲೂಕಿನ ಎಲ್ಲ ಜನತೆಗಳು ಸುಮಾರು ಜನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಪಕ್ಷದ ಕಾರ್ಯಕರ್ತರುಗಳು ಸುಮಾರು ಜನ ಫೋನ್ ಮಾಡಿ ನನ್ನ ದಯವಿಟ್ಟು ಬರ್ಬೇಕಣ್ಣ, ನೀವು ಕ ಅಭ್ಯರ್ಥಿ ಆಗಬೇಕು, ನಾವು ನಿಂತಿರ್ತೀವಿ ಅಂತೇಳಿ ಎಲ್ಲ ಪಕ್ಷದ ಕಾರ್ಯಕರ್ತರು ಪಾಪ ಒತ್ತಡ ಹಾಕ್ತಾ ಇದ್ದಾರೆ. ನಾವು ನಿಮ್ಗೆ ಗೆಲ್ಲಿಸ್ತೀವಿ, ನಾವು ಕೊಡ್ತೀವಿ ಮಾರ್ಗದರ್ಶನ, ನಾವು ಕೊಡ್ತೀವಿ ನಿಮಗೆ ಏನೋ ಬಲ ಕೊಡ್ತೀವಿ, ದಯವಿಟ್ಟು ನೀವು ಹೋರಾಟ ಮಾಡಿ.